ಮೈಸೂರಿನ ವಸ್ತು ಪ್ರದರ್ಶನ ಪ್ರಾಧಿಕಾರ ನಮ್ಮ ದೊಡ್ಡ ಮೈದಾನ ಏನಿದೆ ಆ ಒಂದು ಸ್ಥಳಕ್ಕೆ ಇವತ್ತು ನಾನು ಭೇಟಿಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಒಳಗಡೆ ಹಲವಾರು ರೀತಿಯ ಒಂದು ಮಾದರಿ ಏನಿದೆ, ಕೆಲವೊಂದು ಹಳ್ಳಿ ಮನೆ ಇರ್ಬೋದು, ವಿಧಾನಸೌಧ ಇರ್ಬೋದು, ಭಾಳಷ್ಟು ಮಾದರಿಗಳನ್ನು ಈ ಒಂದು ಸಂದರ್ಭದಲ್ಲಿ ಏರ್ಪಡಿಸಿದ್ದಾರೆ. ಬನ್ನಿ ಹಾಗೆ ಮುಂದೆ ಹೋಗಿ ನೋಡೋಣ ಅದನ್ನು. ಅರಮನೆ ಪ್ಯಾಲೇಸ್ ಮುಂಭಾಗದಲ್ಲಿರುವಂತಹ ದೊಡ್ಡ ಮೈದಾನಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಒಳಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. 150, 200ಗೆಲ್ಲ ನಿಮಗೆ ಇಲ್ಲಿ ವಾಚ್ಗಳು ತಗೊಳ್ಳೋದಕ್ಕೆ ಸಿಗುತ್ತೆ ಸ್ನೇಹಿತರೆ. ವಾವ್, ಹೇಗಿದೆ! ಡಿಫ್ರೆಂಟ್ ಕೈಂಡ್ಸ್ ಆಫ್ ಕೀಸ್ಗಳನ್ನೆಲ್ಲ ನೋಡ್ತಾ ಇದ್ದೀರಾ ನೀವಿಲ್ಲಿ. ವಾವ್, ನೋಡ್ರಿ ಇಲ್ಲಿ ಡ್ರೈ ಮ್ಯಾಂಗೋಗಳು ಕೂಡ ಇದ್ದಾವೆ. ಯಾವ ಥರ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ನೋಡಿ, ಡ್ರೈ ಮ್ಯಾಂಗೋ. ಒಳಗಡೆ ಬಂದರೆ ನಿಮಗೆ ಕೂರ್ಲಿಕ್ಕೂ ಕೂಡ ಇಲ್ಲಿ ಒಂದು ಒಳ್ಳೆ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಮುಂದೆ ಇಲ್ಲಿ ನಂದಿ ಕಾಣ್ತಾ ಇದ್ದೀರಾ. ಸೊ ಮೇಂಟೆನೆನ್ಸ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸುತ್ತಲೂ ಕೂಡ ಅಂಗಡಿಗಳಿವೆ ಕಣ್ರಿ. ಎಲ್ಲ ರೀತಿಯ ಅಂಗಡಿಗಳು ಕೂಡ ಮುಂದೆ ಇಲ್ಲಿ ಕಾಣ್ತಾ ಇದ್ದೀರಾ. ನಿಮ್ಗೆ ಏನು ಬೇಕು ಏನು ಬೇಡ ಎಲ್ಲ ಇಲ್ಲೇ ಸಿಗುತ್ತೆ. ಎಷ್ಟಣ್ಣ ಪ್ರೈಸು? 150. ಓ ನೋಡ್ರಪ್ಪ, 150ನಂತೆ. ಸೊ 150ಗೆ ನಿಮಗೆ ಕೆಲವೊಂದು ಇಷ್ಟ ಆಗೋದು ಕೂಡ ಇಲ್ಲಿ ನಿಮಗೆ ಸಿಗ್ಬೋದು, ಕಾಣ್ತಾ ಇದ್ದೀರಾ. ಸೊ ಹೆಣ್ಮಕ್ಳಿಗಂತೂ ಸ್ಲಿಪ್ಪರ್ ಮೇಲೆ ಭಾಳ ಆಸಕ್ತಿಗಳಿರ್ತವೆ. ಸೊ ಅದಕ್ಕೆ ಸಂಬಂಧಪಟ್ಟ ಕೆಲವು ಮಾದರಿಗಳನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸೊ ವಸ್ತು ಪ್ರದರ್ಶನಾಲಯ ಒಳಭಾಗಕ್ಕೆ ಬಂದರೆ ನಿಮಗೆ ಇದೆಲ್ಲ ಸಿಗುತ್ತೆ ಕಣ್ರಿ. ಇಲ್ಲಿದೆ ಆಶೀರ್ವಾದ ಗ್ರ್ಯಾಂಡ್ ಶುದ್ಧ ಸಸ್ಯಾಹಾರಿ ಹೋಟೆಲ್. ಮುಂದ್ಗಡೆ ಹಾಗೆ ಅಲ್ಲಿಂದ ಬಂದರೆ ನಿಮಗೆ ಒಳಗಡೆ ಇಲ್ಲಿ ತಿನ್ನಲಿಕ್ಕೆ ಎಲ್ಲ ರಿಫ್ರೆಶ್ಮೆಂಟ್ ಎಲ್ಲ ಸಿಗುತ್ತೆ.
ಹ್ಯಾಂಡಿಕ್ರಾಫ್ಟ್ ಐಟಮ್ ಇದು.
ಓ ಕೇಳಿದ್ರಲ್ಲ ಗಾಯ್ಸ್, ಬುದ್ಧ, ಶಿವ, ಆಂಜನೇಯ ನೋಡ್ರಿ. ಮ್ಯಾಜಿಕ್ ಬುಕ್ಸಾ? ವಾವ್, ಮ್ಯಾಜಿಕ್ ಬುಕ್ಸ್ ಅಂತೆ. ಹೌದಾ?
ನೋಡಿ, ಈ ಥರ ಎಲ್ಲ ಬರಿಬೋದು. ಬರೆದಾದ್ಮೇಲೆ ಜೆಲ್ ಪೆನ್ ಇರ್ಬೋದು, ಸ್ಕೆಚ್ ಪೆನ್ ಇರ್ಬೋದು, ಬರೆದು ಮತ್ತೆ ಅಳಿಸಿದ್ರೆ ಹೋಗ್ಬಿಡುತ್ತೆ. ಸೊ ಲಾಂಗ್ ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡೋಕ್ಕೆ.
ಹಾಂ, ಓಕೆ, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡೋದಕ್ಕೆ ಅಂತೆ. ಇದನ್ನ ಮೇಲಮೈ ಪ್ರಾಡಕ್ಟ್ನಿಂದ ಮಾಡಿರುವಂತಹ ವಸ್ತು. ಸೊ ಸ್ಟೋನ್ ಪೌಡರ್ ಏನಿದೆ ಆ ಒಂದು ಪ್ರಾಡಕ್ಟ್ನಿಂದ ತಯಾರಿ ಮಾಡಿರುವಂಥದ್ದು ಸ್ನೇಹಿತರೆ, ಕಾಣ್ತಾ ಇದ್ದೀರಾ. ಇದೆಲ್ಲ ಪಿಂಗಾಣಿ ಎಲ್ಲ ಸಣ್ಣ ಪ್ಲೇಟಿಂದ ಹಿಡಿದು ದೊಡ್ಡ ಪ್ಲೇಟ್ ತನಕನೂ ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಾ, 30 ರುಪೀಸ್. ಸೊ ಇದು 150 and 200 rupees. ನೋಡಿ, ಇಲ್ಲೆಲ್ಲ ಊಟದ ತಟ್ಟೆ ಕೂಡ ಸಿಗ್ತಾ ಇದ್ದಾವೆ. ಹೇಳಿದ್ನಲ್ಲ, ಯಾವುದು ಕೂಡ ಪಿಂಗಾಣಿ ಅಲ್ಲವಂತೆ, ಎಲ್ಲ ಬ್ರ್ಯಾಂಡೆಡ್ ಅಂತ ಹೇಳ್ತಾ ಇದ್ದಾರೆ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ರೇಟು ಕೂಡ ಕೊಡ್ಬೋದು ಕಣ್ರಿ, ಅಂಥದ್ದೇನು ಎಕ್ಸ್ಪೆನ್ಸಿವ್ ಇಲ್ಲ. ನೋಡಿ, ಪ್ರತಿಯೊಂದು ತೋರಿಸ್ತಾ ಇದ್ದೀನಿ, ನೋಡ್ಕೊಬಿಡಿ ಒಂದ್ಸಲಿ. ಎಕ್ಸ್ಕ್ಯೂಸ್ ಮೀ, ಯಾರ್ಯಾರು ನೋಡಿಲ್ಲ ನೋಡ್ರಿ ಹೇಗಿದೆ ತರಾವರಿ ಚುರಾನ್. ನೋಡಿದಿರ ಇದನ್ನೆಲ್ಲ ಗೆಳೆಯರೇ? <laughs> ಡೈಜೆಸ್ಟ್ ಏನಿದೆ ಅದು ಸಂಬಂಧಪಟ್ಟಂತಹ ತಿನಿಸುಗಳು ಕಣ್ರಿ.
ಇದು 100 ಗ್ರಾಮ್ 100 ರೂಪಾಯಿ ಮೇಡಮ್.
ಗುಲ್ಕನ್ ಪಾನ್ ಕೇಳಿದಿರಲ್ಲ ನೋಡಿ, ಏನೇ ತಗೊಂಡ್ರು ಕೂಡ 100 ಗ್ರಾಮ್ಗೆ 100 ರೂಪಾಯಿ. ಹಾಂ, ಮಾವಿನಕಾಯಿ
ಮಾವಿನಕಾಯಿ ಚಟ್ನಿ, ಎಲ್ಚಿ ಹಣ್ಣು ಸ್ವೀಟು, ಎಲ್ಚಿ ಹಣ್ಣು ಕಾಲು ಕೆಜಿ 100 ರೂಪಾಯಿ ಸರ್.
ಎಲ್ಚಿಯನ್ನ ಎಷ್ಟಿದು? ಕಾಲು ಕೆಜಿ 100 ರೂಪಾಯಿ.
ಬೆಳ್ಳುಳ್ಳಿದು ಇದು ಪೆಪ್ಪರ್ ಬೆಳ್ಳುಳ್ಳಿ
ಹಾಂ, ಹಾಗೆ ರೇಟ್ ಹೇಳ್ಬಿಡಿ.
ಕಾಲು ಕೆಜಿ 100 ರೂಪಾಯಿ. ಎಲ್ಲ ಅಷ್ಟೇ, ಪೂರ್ತಿ ಇದೆಲ್ಲ ಒಂದೇ ರೇಟು.
ಎಷ್ಟು?
ಕಾಲು ಕೆಜಿ 100 ರೂಪಾಯಿ, 1 ಕೆಜಿಗೆ 400 ರೂಪಾಯಿ.
ಹಾಂ, ಓಕೆ.
ಇದು ಪಂಜಾಬಿ ಮ್ಯಾಂಗೋ ಮಾವಿನಹಣ್ಣು, ಪಂಜಾಬಿ ಮಾವಿನಹಣ್ಣು.
ವಾವ್. ಹಾಂ
ಇದು ಚಿಕ್ಕದು ನೆಲ್ಲಿಕಾಯಿ.
ಹಾಂ ಹಾಂ ಹಾಂ
ಇದು ಗುಲ್ಕಾನ್, ರೋಜಾ ಗುಲ್ಕಾನ್, ರೋಜಾ ಗುಲ್ಕಾನ್ ಇದು.
ಹಾಂ, ರೋಜಾ ಗುಲ್ಕನ್.
ಇದು ಚಟ್ನಿ, ಮಾವಿನಹಣ್ಣು ಚಟ್ನಿ.
ಹೌದಾ?
ಇದು ಮಿಕ್ಸು ಎಲ್ಲ ಇರೋದು ಉಪ್ಪಿನಕಾಯಿ, ವೆಜಿಟೇಬಲು.
ಎಲ್ಲ ವೆಜಿಟೇಬಲ್.
ಇದು ಹುಣ್ಸೆಹಣ್ಣು ಚಟ್ನಿ, ಇದು ಬೆಳ್ಳುಳ್ಳಿ ಚಟ್ನಿ, ಅದು ಮೆಣಸಿನ್ಕಾಯಿ ಬೆಳ್ಳುಳ್ಳಿ.
ಹ್ಞೂ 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 ಹ್ಞೂ
ಇದು ಗುಂಗುರು ಖಾರ, ಉಪ್ಪು, ಹುಳಿ, ಸ್ವೀಟು 4 ಇರೋದು ಇದು.
Okay okay.
ಇದು ಪಂಜಾಬಿ ಮ್ಯಾಂಗೋನೇ ದಪ್ಪದು ಅದು.
ಹ್ಞೂ ಹ್ಞೂ ಹ್ಞೂ
ಇದು ಚಿಲ್ಲಿ ಮೆಣಸಿ ಬೆಳ್ಳುಳ್ಳಿನೇ.
ಹ್ಞೂ
ಇದು ಮಿಕ್ಸ್ ಇದೆ. ಇದು ಪಾಪುಡು ಹಪ್ಳ ಮಾಮೂಲಿ ಇದು ಅದೇ ಸರ್.
ಓಕೆ. ಹಪ್ಪಳ. ಹಾಂ ಹಾಂ ಹಾಂ,
ಇದು ಸ್ವೀಟು ನಿಂಬೆಹಣ್ಣು ಉಪ್ಪಿನಕಾಯಿ, ಉಪ್ಪಿನಕಾಯಿ ಸ್ವೀಟು.
ನಿಂಬೆಹಣ್ಣಿನ ಉಪ್ಪಿನಕಾಯಿ ಇದು ಸ್ವೀಟ್ನಿಂದ ಮಾಡಿರೋದಾ?
ಸ್ವೀಟಿಂದ ಮಾಡಿರೋದು ನಿಂಬೆ ಉಪ್ಪಿನಕಾಯಿ.
ಹಾಂ, ನಿಂಬೆ ಉಪ್ಪಿನಕಾಯಿ. ಹ್ಞೂ, ಮೆಣಸಿನ್ಕಾಯಿ.
ಇದು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಇದು ದಪ್ಪ ಮೆಣಸಿನ್ಕಾಯಿ.
ಓಕೆ ಓಕೆ.
ಇದು ಡ್ರೈ ಫ್ರೂಟ್ ಸ್ವೀಟು.
ಹಾಂ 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 ಹ್ಞೂ
ಇದು ಮ್ಯಾಂಗೋ ಮಾಮೂಲಿ. ಇದೆಲ್ಲ ಟೊಮೊಟೊ ಚಟ್ನಿ, ಪೈನಾಪಲ್ ಸ್ವೀಟು, ಹಾಗಲಕಾಯಿ ಮತ್ತು ಬೆಳ್ಳುಳ್ಳಿ ಮೆಣಸಿಂದು.
ಹ್ಞೂ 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 ಓಕೆ.
ಹಾಗೆ ಗೈಸ್, ನಾನು ಹಿಂದೆ ನೋಡ್ತಾ ಇದ್ದೀರಾ, ನೋಡ್ಕೊಳ್ಳಿ ಕರೆಕ್ಟಾಗಿ. ಸೊ ಕಾಕಾಸುರ ಮಾದಪ್ಪ ನಮ್ಮ ಮೈಸೂರು ಪ್ಯಾಲೇಸ್ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿದ್ದಂತಹ ಮೇನ್ ಸೆಫು ಇವರು. ಅವರ ಒಂದು ಕಾಲಘಟ್ಟದಲ್ಲಿ ಅವರಿಗೆ ಬೇಕಾದಂತಹ ತಿಂಡಿ ತಿನಿಸುಗಳನ್ನು ಮಾಡಿಕೊಡ್ತಿದ್ದಂತಹ ಕಾಕಾಸುರ ಮಾದಪ್ಪ ಇವರೇ ನೋಡ್ರಿ. ನಮ್ಮ ಮೈಸೂರಿಗೆ ಮೊಟ್ಟ ಮೊದಲ ಬಾರಿಗೆ ಮೈಸೂರು ಪಾಕ್ ಅಂತ ಇವತ್ತು ನಾವೇನು ತಿಂತಾ ಇದ್ದೀವಿ, ಆ ಒಂದು ಸ್ವೀಟ್ ಏನಿದೆ ಅದನ್ನು ಮೊಟ್ಟ ಮೊದಲ ಬಾರಿಗೆ ತಯಾರು ಮಾಡಿದಂತಹ ವ್ಯಕ್ತಿ ಕಾಕಾಸುರ ಮಾದಪ್ಪ. ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಅದನ್ನು ಮೊದಲನೇ ಟೈಮ್ ಮಾಡಿ ಅವರಿಗೆ ತಿನ್ನಿಸುವಂತಹ ಸಂದರ್ಭದಲ್ಲಿ ಇದು ಏನು ಮಾಡಿದ್ದೀರಾ ಅಂತ ಕೇಳಿದಾಗ ಅವರು ಮೊಟ್ಟ ಮೊದಲ ಬಾರಿಗೆ ಇದಕ್ಕೆ ಇನ್ನೂ ಹೆಸರಿಟ್ಟಿಲ್ಲ, ಏನು ಹೆಸರಿಡಬೇಕು ಅಂತ ಗೊತ್ತಿಲ್ಲ, ಇದಕ್ಕೆ ಏನು ಹೆಸರಿಡಬೇಕು ಅಂತ ನನಗಿನ್ನೂ ತಿಳಿದಿಲ್ಲ ಒಡೆಯರೇ ಅಂತ ಕೇಳಿದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಆ ಒಂದು ಪಾಕಕ್ಕೆ ಮೈಸೂರು ಪಾಕ್ ಅಂತೇಳಿ ಮೊಟ್ಟ ಮೊದಲ ಬಾರಿಗೆ ನಾಮಕರಣ ಮಾಡ್ತಾರೆ. ಸೊ ಆ ಒಂದು ಸನ್ನಿವೇಶವನ್ನು ನೀವು ಹಿಂದೆ ಇಲ್ಲಿ ಕಾಣ್ತಾ ಇದ್ದೀರಾ ಗೆಳೆಯರೇ. ಎಲ್ಲ ಕಡೆಯಿಂದನೂ ಕೂಡ ಸೇರಿದ್ದಾರೆ. ಅದ್ಭುತವಾಗಿದೆ ಕಣ್ರಿ. ಈ ಕಡೆ ಬಂದರೆ ನಿಮ್ಗೆ ನೋಡಲಿಕ್ಕೆ ಇನ್ನೂ ಇರುತ್ತೆ ಇದು, ಗೊತ್ತಾಯ್ತಾ? ಸೊ ನೀವು ಫ್ರೀ ಇದ್ದ ಟೈಮಲ್ಲಿ ಬಿಡುವು ಮಾಡಿಕೊಂಡು ಈ ಒಂದು ಕರ್ನಾಟಕ ದಸರಾ ವಸ್ತು ಪ್ರದರ್ಶನ ನಮ್ಮ ದೊಡ್ಡ ಕೆರೆ ಮೈದಾನ ಏನಿದೆ ಈ ಒಂದು ಸ್ಥಳಕ್ಕೆ ಖಂಡಿತವಾಗಿಯೂ ನೀವೆಲ್ಲ ಭೇಟಿ ಕೊಡಿ, ಓಕೆನಾ? ನೋಡಿ ಇಲ್ಲಿ ಗೆಳೆಯರು ಪಾಂಡಾ ಟ್ರೈನ್ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ. <laughs> ಎಲ್ಲ ಕಡೆಯಿಂದನೂ ಕೂಡ ಬಂದಿದ್ದಾರೆ. ಪ್ಯಾಲೇಸ್ ಹಳೆಯ ಮಾದರಿ ಏನಿದೆ ಆ ಒಂದು ಮಾದರಿಯ ಒಂದು ತುಣುಕನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಗೆಳೆಯರೇ. ಒಳಗಡೆ ಬಂದ್ರೆ ನಮ್ಮ ದೇಶ ನಮ್ಮ ಹೆಮ್ಮೆ ಅಂತೇಳಿ ನಮ್ಮ ದೇಶದ ಆರ್ಮಿ ಇರ್ಬೋದು, ನೇವಿ, ಏರ್ಫೋರ್ಸ್, ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರದರ್ಶನ ಏರ್ಪಡಿಸಿದ್ದಾರೆ ಗೆಳೆಯರೇ. ಸೋಲೋ ಪ್ಯಾರಾಮೋಟರ್, ನಮ್ಮ ಇಂಡಿಯನ್ ಏರ್ಫೋರ್ಸ್ ಏನಿದೆ ಆ ಒಂದು ಏರ್ಫೋರ್ಸ್ನ ಪ್ರತಿಯೊಂದನ್ನು ತುಣುಕುಗಳನ್ನು ತೋರಿಸಿ ಅರ್ಥ ಮಾಡಿಸುವ ನಿಟ್ಟಿನಲ್ಲಿ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ ವೀಕ್ಷಕರೇ. ನೀವು ಕೂಡ ಬಂದು ನೋಡಿ. ಸೊ ಇಂಡಿಯನ್ ಆರ್ಮಿ ಬಗ್ಗೆ ಒಂದು ಸ್ವಲ್ಪ ನಾಲೆಡ್ಜ್ ಬರುತ್ತೆ ನಿಮಗೆ. ಸೊ ಒಳಗಡೆ ನೋಡಿದ್ರಲ್ಲ, ಹಾಗೆ ಮುಂದೆ ಬಂದರೆ ನೋಡ್ರಿ ದೊಡ್ಡ ಗಾತ್ರದ ಕರಡಿಗಳು ಕೂಡ ಇಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತವೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಹೀಗೆ ನೋಡಿ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ. ಈ ಲಕ್ಕುಂಡಿಯಲ್ಲಿ ಮುಸುಕಿನ ಬಾವಿ ಏನಿದೆ ಆ ಒಂದು ಮಾದರಿಯ ಒಂದು ನಿರ್ಮಾಣವನ್ನ ಇಲ್ಲಿ ಪ್ರವಾಸೋದ್ಯಮ ಇಲಾಖೆ ಅಂತೇಳಿ ಮಾಡಿದ್ದಾರೆ. ನೋಡಿ ಹೇಗಿದೆ.
ಇದು ಬೆಂಗಳೂರಿನ ವಿಧಾನಸೌಧ ಏನಿದೆ ಆ ಒಂದು ಮಾದರಿಯ ತುಣುಕನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಮ್ಮ ನಂದಿನಿ ಕುಟೀರ ಅನ್ನುವಂತಹ ಏನಿದೆ ಆ ಒಂದು ಮಾದರಿನೂ ಕೂಡ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ತುಂಬಾ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಗಮನಿಸಬಹುದು ನೀವು. ಅಖಿಲ ಭಾರತ್ ವಾಕ್ ಮತ್ತು ಶ್ರವಣ ಸಂಸ್ಥೆ ಬಹಳ ಚೆನ್ನಾಗಿದೆ ಕಣ್ರಿ. ಎಲ್ಲ ಬರ್ತಾ ಇದ್ದಾರೆ, ನೀವು ಕೂಡ ಭೇಟಿಯನ್ನ ನೀಡಿ. ಓಕೆ, ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯಿತಿ ವ್ಯವಸ್ಥೆ ಏನಿದೆ ಆ ಒಂದು ಕೆಲಸವನ್ನ ಪ್ರತಿಯೊಂದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿ ಈ ನಮ್ಮ ಸೂರ್ಯಕಾಂತಿ ಹೂವೇನಿದೆ ಆ ರೀತಿಲಿ ನಿಮಗೆ ಕನ್ವೆ ಮಾಡೋದಕ್ಕೆ ಇದನ್ನ ಏರ್ಪಾಟ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ. ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ನೋಡ್ರಿ. ಇಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ಪ್ರತಿಕೃತಿ ಏನಿದೆ ಮುಂದೆ ನೋಡ್ತಾ ಇದ್ದೀರಾ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಪ್ರತಿಯೊಂದು ಮಾದರಿಗಳನ್ನ ಸುತ್ತಮುತ್ತಲೂ ಕೂಡ ಏರ್ಪಾಟ್ ಮಾಡಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಒಂದು ಮೂರ್ತಿಯನ್ನು ನೀವು ಇಲ್ಲಿ ಕಾಣ್ಬೋದು ಗೆಳೆಯರೇ.
ರೇ ಇಲ್ಲಿ ನೋಡ್ರಪ್ಪ, ನವದುರ್ಗೆಯರ ಉಪಸ್ಥಿತಿಯು ಕೂಡ ಇದೆ ಕಣ್ರಿ. ತಾಯಿ ಶೈಲಪುತ್ರಿಯ ಮೊದಲನೇ ಅವತಾರ ಏನಿದೆ ಆ ಒಂದು ರೂಪವನ್ನು ಇಲ್ಲಿ ಕಾಣ್ತಾ ಇದ್ದೀರಾ. ನವದುರ್ಗೆಯಲ್ಲಿ ಎರಡನೇ ಅವತಾರವಾದಂತಹ ಆ ಬ್ರಹ್ಮಚಾರಿಣಿ ಅನ್ನುವಂತಹ ರೂಪ ಏನಿದೆ ಅದರ ಒಂದು ರೂಪವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಮ್ಮ ಚಂದ್ರಘಂಟಿ ದೇವಿ ಅಮ್ಮನವರ ಒಂದು ಪ್ರತಿಕೃತಿ ಏನಿದೆ ಇಲ್ಲಿ ನೀವು ಕಾಣ್ತಾ ಇದ್ದೀರಾ ಗೆಳೆಯರೇ. ನೋಡ್ರಿ ಹೇಗಿದೆ, ಅದ್ಭುತವಾಗಿದೆ ಕಣ್ರಿ. ಕುಷ್ಮಾಂಡ ದೇವಿಯ ರೂಪವನ್ನ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ತಾಯಿ ಸ್ಕಂದ ಮಾತೆ ಏನಿದೆ ಆ ಒಂದು ರೂಪವನ್ನ ಇಲ್ಲಿ ನೀವು ಕಾಣ್ತಾ ಇದ್ದೀರಾ. ಬಹಳ ಸುಂದರವಾಗಿ ಮೂಡಿ ಬಂದಿದೆ ಕಣ್ರಿ ಕಲಾಕೃತಿಗಳು. ಕಾತ್ಯಾಯಿನಿ ದುರ್ಗಾದೇವಿ ನೋಡ್ರಪ್ಪ, ನವದುರ್ಗೆಯರ ಒಂದು ಉಪಸ್ಥಿತಿಯನ್ನ ನೀವಿಲ್ಲಿ ಕಣ್ತುಂಬ್ಕೋತಾ ಇದ್ದೀರಾ. ಕಾಳರಾತ್ರಿ ಅಮ್ಮನವರ ಒಂದು ರೂಪವನ್ನ ಇಲ್ಲಿ ನೋಡ್ತಾ ಇದ್ದೀರಾ. ತಾಯಿ ಮಹಾಗೌರಿ ಏನಿದೆ ಆ ಒಂದು ಸ್ವರೂಪವನ್ನ ಈ ಒಂದು ಸ್ಥಳದಲ್ಲಿ ನೋಡ್ತಾ ಇದ್ದೀರಾ. ಆ ಸಿದ್ಧಿದಾತ್ರಿಯ ದೇವಿಯ ಒಂದು ಪರಿಪೂರ್ಣವಾದ ರೂಪವನ್ನ ಇಲ್ಲಿ ಕಾಣ್ತಾ ಇದ್ದೀರಾ. ವಾವ್. ಅಲ್ಲಿಂದ ಹಾಗೆ ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ಶಿವನ ಸಮುದ್ರ ಜಲವಿದ್ಯುತ್ ಉತ್ಪಾದನೆ ಕೇಂದ್ರ ಏನಿದೆ ಅದರ ಮಾದರಿಯನ್ನು ಕೂಡ ಇಲ್ಲಿ ಸ್ಥಾಪಿಸಲಾಗಿದೆ. ಸೊ ಇಲ್ಲೊಂದು ಜಾಯಿಂಟ್ ವೀಲ್ ಅನ್ನುವಂತಹ ಗೇಮ್ನ ಆಡಲಿಕ್ಕೆ ಬಂದಿದ್ದೀನಿ ಗೆಳೆಯರೇ. ಬನ್ನಿ ಎಕ್ಸ್ಪೀರಿಯನ್ಸ್ ಮಾಡೋಣ ಹೇಗಿದೆ ಅಂತ. ಸೊ ಟಿಕೆಟ್ ಪ್ರೈಸ್ ಬಂದು 150 ಗೆಳೆಯರೇ. ನೀವು ಕೂಡ ಇಲ್ಲಿ ಸೆಂಟರ್ ಪಾಯಿಂಟಲ್ಲಿದೆ, ಬಂದು ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ. ಬನ್ನಿ ಹೀಗೆ ಒಳಗಡೆ ಹೋಗೋಣ. ಗೇಮ್ ಸ್ಟಾರ್ಟ್ ಆಗಿದೆ. <laughs> ಜಾಯಿಂಟ್ ವೀಲ್ ಈ ಒಂದು ಗೇಮನ್ನು ಆಡಲಿಕ್ಕೆ ಬಂದಿದ್ದೀನಿ ಗೆಳೆಯರೇ. ಸೊ
ಆ ಕಡೆ ಬರ್ತದೆ ಸ್ವಲ್ಪನೇ ಕಾಣಿಸ್.
ನಮ್ಮ ಬ್ಯಾಚಲ್ಲಿ ಒಂದು ಇಬ್ರು ಇದ್ದಾರೆ. ಹಾಯ್ ಮಾಡೋ ಹೀರೋ. <laughs>
ಹಾಯ್.
ನೋಡ್ರಪ್ಪ, ಇಲ್ಲಿ JSS hospital ಕೂಡ ಕಾಣಿಸ್ತಾ ಇದೆ. ಎಲ್ಲಿ ಅರಮನೆ ತೋರ್ಸೋಣ ಅಂದ್ರೆ ಅರಮನೆ ಕಾಣಿಸ್ತಾ ಇಲ್ವಲ್ಲ, ಎಲ್ಲೋ ಅರಮನೆ.
ಅಲ್ಲಿ ಕಾಣಿಸ್ತೈತೆ ಆ ಕಡೆ.
<laughs> ಓ ಮೈ ಗಾಡ್, ನೋಡ್ಕೊಳ್ರಪ್ಪ, ಕರ್ನಾಟಕ ದಸರಾ ವಸ್ತು ಪ್ರದರ್ಶನ
ಐತೆ ಅಲ್ಲಿ ನೋಡಿ. ಹೆಂಗ
ನೋಡಿ, ಕಣ್ ತುಂಬ್ಕೊಳ್ಳಿ ಗೆಳೆಯರೇ. ಜಾಯಿಂಟ್ ವೀಲ್ ಗೇಮ್ ಇದು.
என்னது என்னது?
ಅಮ್ಮಕ್ಕ ಅಮ್ಮಕ್ಕ ಒಂದು என்னது?
8684 8684.
ಏನು ಹೇಳೋದು ಈ ಅಪ್ಪ, ನನಗಂತೂ ತುಂಬ ಭಯ ಆಗೋಯ್ತು ಕಣ್ರಿ. ಫಸ್ಟ್ ಟೈಮ್ ಬರೋರು ಯಾರ್ಯಾರು ಇದ್ದೀರಾ ದಯವಿಟ್ಟು ನೀವು ಯಾರಾದ್ರೂ ಜೊತೆಲಿ ಕರ್ಕೊಂಡು ಬಂದು ಹತ್ತಿ, ಓಕೆನಾ? ನೋಡಿ ಗಾಯ್, ನೋಡಿ ನೋಡಿ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಇದೇ ತಾನೇ ಮತ್ತೆ ಪ್ರಾರಂಭ ಆಗಿದೆ. ಇಲ್ಲಿ ನೋಡ್ರಿ ಹೇಗಿದೆ ಅವರ ವ್ಯವಸ್ಥೆ ಹೇಗಿದೆ ನೋಡ್ರಪ್ಪ ಗಾಯ್ಸ್. ಈ ಆಟ ಬಂದು ಗೆಳೆಯರೇ ಸ್ಕ್ರೀಮ್ ಟವರ್ ಅಂತೇಳಿ, ಇದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಬೇಡಿ ಗೆಳೆಯರೇ. ಅದ್ಭುತವಾಗಿದೆ. ಹೇಗಿದೆ ನೋಡಿ, ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಇಲ್ಲೊಂದು ಕಪ್ ಸಾಸರ್ ಗೇಮ್ ಅಂತಿದೆ, ಅಲ್ಲಿಗೂ ಕೂಡ ಬಂದಿದ್ದೀನಿ, ನೋಡೋಣ ಬನ್ನಿ. ಇವಾಗ ಇಲ್ಲೇನು ನೋಡ್ತಾ ಇದ್ದೀರಾ ನೋಡ್ರಿ. ಓ, ಇದು ನಾರ್ಮಲ್ ಅಂತ ಅನ್ನಿಸ್ತಾ ಇದೆ ಕಣ್ರಿ. ಸೊ ಈ ಗೇಮ್ ಏನಿದೆ ಇದು ನನಗೆ ತುಂಬ ಲೈಕ್ ಆಗ್ತಾ ಇದೆ. ಸೊ ಎಲ್ಲರೂ ಕೂಡ ಸೇಫ್ಟಿಯಾಗಿ ಆಡುವಂತಹ ಒಂದು ಗೇಮ್ ಇದು, ಸಾಸ್ ಕಪ್ಪರ್ ಅಂತೇಳಿ. So cup saucer, sorry, cup saucer game ಅಂತೇಳಿ. ಇದು ಭಾಳ ಪುಣ್ಯಾಗಿದೆ ಕಣ್ರಿ, ತುಂಬ ಬ್ಯಾಲೆನ್ಸ್ ಆಗಿ ಆಡ್ತಾ ಇದ್ದಾರೆ. ನಾವು ಕೂಡ ಒಳ್ಳೆ ಕಂಫರ್ಟಬಲ್ ಫೀಲಿಂದ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಕರ್ನಾಟಕ ವಸ್ತು ಪ್ರದರ್ಶನ ಒಳಭಾಗದಲ್ಲಿ ಈ ಜಾಯಿಂಟ್ ವೀಲ್, ಈ ಡ್ರಾಗನ್ ಟ್ರೈನ್, ಮತ್ತು ಈ ಹಾರ್ಸ್ ರೈಡ್, ಮತ್ತು ಕಿಡ್ಸ್ ರೈಡ್, ಹಾಗೆ ಕಪ್ ಸಾಸರ್ ಗೇಮ್ ಅನ್ನುವಂತಹ ಈ ಒಂದು ಗೇಮ್ ಇಲ್ಲಿ ನಾನು ಏನು ಆಡ್ತಾ ಇದ್ದೀನಿ ಇದು ಕೂಡ ಮಜವಾಗಿದೆ. ನಮ್ಮ ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಕಿಡ್ಸ್ ಇರ್ಬೋದು, ಎಲ್ಲರೂ ಕೂಡ ಸೇಫ್ಟಿಯಾಗಿ ಆಡುವಂತಹ ಒಂದು ಗೇಮ್. ಇದನ್ನು ಖಂಡಿತವಾಗಿಯೂ ನೀವು ಮಿಸ್ ಮಾಡಬಾರ್ದು. ನೋಡಿ ಹೇಗಿದೆ, ಯಾವುದೇ ಕಾರಣಕ್ಕೂ ಬೀಳಲ್ಲ ನೀವು, ಯಾವುದೇ ಕಾರಣಕ್ಕೂ ಕೂಡ ಬೀಳಲ್ಲ. ಹತ್ರ ಬರ್ತಿದ್ದೀರಿ. <laughs> ಹಾಯ್ ಮಾಡಿ ಬ್ರದರ್.
Okay, thank you, thank you, thank you, thank you. ಪಿತ್ತ ಏನಾದರೂ ಇದ್ರೆ ಖಂಡಿತವಾಗೂ ಹೋಗ್ಬಿಡುತ್ತೆ, ನೋ ಡೌಟ್. ರೇ, ಈ ಬೋಲಲ್ಲಿ ನಾನು ಒಬ್ಬನೇ ಇದ್ದೀನಿ ಕಣ್ರಿ, ಇಲ್ಲೆಲ್ಲ ಬರೀ ನಾಲ್ಕು ನಾಲ್ಕು ಜನ ಇದ್ದಾರೆ, ನನ್ನ ಒಬ್ಬನ್ ಮಾತ್ರ ಹಾಕ್ಬಿಟ್ಟವ್ರೆ ಇಲ್ಲಿ. ಓ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಅಯ್ಯೋ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೀವಿ, ಎಲ್ಲಿಂದ ಬರ್ತಾ ಇದೀವಿ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಓ ಮೈ ಗಾಡ್ ಬ್ರೋ, <laughs> ನೋಡ್ರಪ್ಪ. Hi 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 hi. <laughs> Wow wow, ನನಗೆ ತುಂಬ ಇಷ್ಟ ಆಯಿತು ಕಣ್ರಿ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನೀವು ಕೂಡ 100 ರೂಪಾಯಿ ಕೊಟ್ಟು ಈ ಆಟನ ಆಡೋದನ್ನು ಮರಿಬೇಡಿ, ಮರಿಬೇಡಿ ಕಣ್ರಿ. ಒಳ್ಳೆ ಮಜಾ ಕೊಡ್ತಾ ಇದೆ. <laughs> Wow wow wow. ಈ ಜಾಯಿಂಟ್ ವೀಲ್ ಮತ್ತು ಈ ಕಪ್ ಸಾಸರ್ ಗೇಮ್ ಅನ್ನೋದನ್ನ ಆಡದೆ ಕಣ್ರಿ. ಸೊ ಇನ್ನೂ ಭಾಳಷ್ಟು ಮಕ್ಕಳು ಆಡುವಂಥದ್ದು ಕೂಡ ಇದೆ. ನಾನಂತೂ ಇನ್ನು ನನಗೆ ಸಾಕು ಕಣ್ರಿ, ಜಾಯಿಂಟ್ ವೀಲ್ ಮಾತ್ರ ನಾನು ಹತ್ತೋದಿಲ್ಲಪ್ಪ, ಸಾಕಾಯ್ತು ನನಗಂತೂ. ಸಿಕ್ಕಾಪಟ್ಟೆ ಭಯ ಆಯ್ತು ಕಣ್ರಿ. ಆಯ್ತಲ್ಲ, ಹಾಗೆ ನೋಡಿ ಇಲ್ಲಿ ಮಕ್ಕಳು ಕೂಡ ಆಡುವಂತಹ ಒಂದು ಗೇಮ್ ಇದೆ, ಹಾರ್ಸ್ ರೈಡ್. ನೋಡಿ, ಹುಡುಗರು ಆಲ್ರೆಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಥರದ್ದೆಲ್ಲ ಫನ್ ಆ್ಯಕ್ಟಿವಿಟೀಸ್ಗಳೆಲ್ಲ ನೀವು ಆಡಬೇಕು, ಎಂಜಾಯ್ ಮಾಡ್ಬೇಕು ಕಣ್ರಿ. ಹೇಗಿದೆ ಗೋಸ್ಟ್ ಹೌಸ್? ಟಿಕೆಟ್ ಪ್ರೈಸ್ ಬಂದು 100 ರೂಪಾಯಿ. ಅಲ್ಲಿ 3D movie ಇದೆ, ನಿಮಗೆ ಟಿಕೆಟ್ ಪ್ರೈಸ್ ಬಂದು 50 ರುಪೀಸ್. ಮತ್ತು ಹಾಗೆ ಇಲ್ಲಿ ರೋಬೋಟಿಕ್ ಬರ್ಡ್ಸ್ ವರ್ಲ್ಡ್ ಕೂಡ ಇದೆ, ಇದು ಕೂಡ 50 ರುಪೀಸ್. ಇದನ್ನು ಕೂಡ ನೀವು ಎಂಜಾಯ್ ಮಾಡಿ ಗೆಳೆಯರೆ. ಇಲ್ಲಿ ನೋಡ್ತಾ ಇದ್ದೀರಾ Columbus game. So ticket price ಬಂದು 150 ಫಾರ್ ಹೆಡ್. ಇದನ್ನು ಕೂಡ ಬಿಡಬೇಡಿ, ಆಡಿ ನೋಡಿ ಹೇಗಿದೆ.